ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀನ್ಯಾರು ಅಂತ ಕೇಳ್ತಾ ಇದ್ದೀರಾ? ಏನಪ್ಪ ಅಂದರೆ ನಾನು ಕೂಡ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ನನ್ನ ಇಂಟ್ರಡಕ್ಷನ್ಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ.
ಓಹೋ.
ಸೊ ನಾನು ಯಾರು, ನನ್ನ ಪ್ರೊಫೆಷನ್ ಏನು ಮತ್ತು ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ಇದ್ದೀನಿ, ಈ ಎಲ್ಲ ಡೀಟೇಲ್ಸ್ಗೋಸ್ಕರ ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. So welcome to my YouTube channel.
ಓಹೋ, ಸ್ವಾಗತ ಸುಸ್ವಾಗತ.
ಏನಿದು ನಿಮ್ಮ ಚಾನಲ್ ನೇಮ್ ಈ ಥರ ಇಟ್ಕೊಂಡಿದ್ದೀರಾ ಅಂತ ಕೇಳ್ತಾ ಇದ್ದೀರಾ? ಆ್ಯಕ್ಚುಲಿ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗಿನ ಕಾಲದ ಜನ್ರೇಷನಲ್ಲಿ ನಾವು ನಂಬೋಕ್ಕಾಗೋದು ಎರಡೇ ಎರಡು ವ್ಯಕ್ತಿಗಳನ್ನ. ಅದು ಯಾರು ಅಂದರೆ ನಾವು ನಂಬುವಂಥ ದೇವರನ್ನು, ಅದು ಬಿಟ್ಟರೆ ನಮ್ಮ ತಂದೆ ತಾಯಿಯರನ್ನ, ಅದು ಬಿಟ್ಟರೆ ನಮ್ಮನ್ನು ನಾವು ನಂಬಬೇಕು ಅನ್ನೋದು. ಸೊ ಅದೇ ನನ್ನ ಚಾನಲ್ನ ಹೆಸರು, ಬಿಲೀವ್ ಇನ್ yourself ಅಂತ ಹೇಳಿ. ಹಾಗೆ ಇದೇನಿದು ಬರೀ ದೇವಸ್ಥಾನನೇ ತೋರಿಸ್ತಾ ಇದ್ದೀರಾ ಇಂಟ್ರಡಕ್ಷನ್ ಅಂತ ಹೇಳಿ ಅಂತ ಏನಾದರೂ ಕೇಳ್ತಾ ಇದ್ದೀರಾ? ಆ್ಯಕ್ಚುಲಿ ಒಂದು ಒಳ್ಳೆ ಕೆಲಸ ಶುರು ಮಾಡೋದಕ್ಕೆ ಮುಂಚೆ ನಾನು ಇಷ್ಟಪಡುವಂಥ ದೇವ್ರ ದರ್ಶನ ಮಾಡಿ ಆಮೇಲೆ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದು. ಸೊ ಹಾಗಾಗಿ ನನ್ನ ಇಷ್ಟ ದೇವರಾದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಅದಾದಮೇಲೆ ಸ್ಟಾರ್ಟ್ ಮಾಡಿದಂಥ ವಿಡಿಯೋ ಇದು. ಸೊ ನೀವು ನೋಡ್ತಾ ಇದ್ದೀರಾ ಅಮ್ಮನವ್ರಿಗೆ ಮಹಾಮಂಗಳಾರತಿ ಆಗ್ತಾಯಿದೆ. ಆ್ಯಕ್ಚುಲಿ ಅಲ್ಲೆಲ್ಲ ವೀಡಿಯೋ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ, ಬಟ್ ಕದ್ದು ವೀಡಿಯೋ ಮಾಡಿದ್ದೀನಿ. ಏನಪ್ಪ ಇಲ್ಲಿ ಸ್ಪೆಷಲ್ ಅಂತ ಹೇಳಿದ್ರೆ ಈ ದೇವರು ಉಸಿರಾಡುವಂಥ ದೇವರು. ಸೊ ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ. ಸೊ ಸಾವಂದುರ್ಗ ನರಸಿಂಹಸ್ವಾಮಿ ಅಂತ ಹೇಳಿದ್ರೆ ಉಸಿರಾಡುವಂಥ ದೇವರು. ಸೊ ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ನನ್ನ ಅಪ್ಪ ಅಮ್ಮ ನನಗೆ ಹೆಸರಿಟ್ಟಂಥ ಜಾಗ ಅದು ಅಂತ ಹೇಳ್ಕೊಳ್ಳೋದು ತುಂಬಾ ಖುಷಿಯಾಗುತ್ತೆ. ಈ ಅಮ್ಮನವ್ರನ್ನ ಏನು ನೋಡಿದ್ರೆ ನೀವು ಅದೇ ಅಮ್ಮನವರ ದೇವಸ್ಥಾನದಲ್ಲಿ ಅದೇ ಅಮ್ಮನವರ ಲಕ್ಷ್ಮಿ ಅನ್ನೋ ಹೆಸರನ್ನು ನನಗೆ ಇಟ್ಟಿದ್ದು. ಬಟ್ ಏನಂದರೆ ಆ ಹೆಸರಲ್ಲಿ ಇವತ್ತಿನವರೆಗೂ ಯಾರೂ ಕರೆದಿಲ್ಲ, ಈವನ್ ಯಾರಿಗೂ ಕೂಡ ಗೊತ್ತೂ ಇಲ್ಲ ಆ ಹೆಸರು. ಯಾಕಪ್ಪ ಅಂತ ಹೇಳಿದ್ರೆ ನನ್ನಪ್ಪನಿಗೆ ಇನ್ನೂ ಒಂದು ಹೆಸರು ತುಂಬ ಇಷ್ಟ ಅಂತ ಹೇಳಿ ಅವರು ಕರೆಯೋದಕ್ಕೆ ಅಂತ ಒಂದು ಹೆಸರನ್ನು ಕರೀತಾ ಇದ್ರಂತೆ. ಅದೇ ಹೆಸರು ನನ್ನ ಸ್ಕೂಲಿಂದ ಹಿಡಿದು ಕಾಲೇಜ್ವರೆಗೂ ಮತ್ತು ಡೇಟ್ ಆಫ್ ಬರ್ತು ಪ್ರತಿಯೊಂದರಲ್ಲೂ ಕೂಡ ಅದೇ ಹೆಸರು ಫಿಕ್ಸ್ ಆಗೋಯಿತು ನನಗೆ. ಸೊ ಹಾಗಾಗಿ ಲಕ್ಷ್ಮಿ ಅನ್ನೋ ಹೆಸರು ಕೂಡ ಯಾರಿಗೂ ಗೊತ್ತಿಲ್ಲ. ಹಾಗಾದರೆ ನಿಮ್ಮ ಒರಿಜಿನಲ್ ಹೆಸರು ಏನು ಅಂತ ಕೇಳ್ತಾ ಇದ್ದೀರಾ?
ಯಾರು ನೀನು?
ನಾನು ನಂದಿನಿ, ಬೆಂಗಳೂರಿಗೆ ಬಂದೀನಿ.
ಸೊ ಇವಾಗ ಎಲ್ರಿಗೂ ಗೊತ್ತಾಯಿತು ಅಂದ್ಕೊತೀನಿ ನನ್ನ ಹೆಸರು. ಹೌದು, ನನ್ನ ಹೆಸರು ನಂದಿನಿ ಅಂತ. ನಮ್ಮಪ್ಪ ನನಗೆ ಈ ಹೆಸರನ್ನು ಕರೆಯೋದಕ್ಕೂ ಒಂದು ರೀಸನ್ ಇದೆ. ಏನಪ್ಪ ಅದು ಅಂತ ಹೇಳಿದ್ರೆ, ತುಂಬ ಹಿಂದೆ ರಾಮಾಚಾರಿ ಅಂತ ರವಿಚಂದ್ರನ್ ಸರ್ದು ಒಂದು ಮೂವಿ ಬಂತು, ಎಲ್ಲರಿಗೂ ಗೊತ್ತೇ ಇದೆ. ಅದರಲ್ಲಿ 3 ಜನ ಅಣ್ಣ ತಮ್ಮದಿರಿಗೆ ಒಬ್ಬಳು ತಂಗಿ ಇರ್ತಾಳೆ, ಅವಳ ಹೆಸರೇ ನಂದಿನಿ. ಸೊ ನಮ್ಮ ಮನೇಲೂ ಕೂಡ 3 ಜನ ಗಂಡು ಮಕ್ಕಳು, ನಾನು ಒಬ್ಬಳೇ ಹೆಣ್ಮಗಳು. ನಮ್ಮ ದೊಡ್ಡಪ್ಪನ ಮಕ್ಕಳು ಇಬ್ಬರು, ಅಂದರೆ ನನ್ನ ಅಣ್ಣಂದಿರು, ಇನ್ನೊಬ್ಬ ನನ್ನ ತಮ್ಮ. ಸೊ ಅದಕ್ಕೋಸ್ಕರ ನನ್ನ ಅಪ್ಪನಿಗೆ ಆ ಹೆಸರು ಇಷ್ಟ ಆಗಿ ನಂದಿನಿ ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ನಂದಿನಿ.
ಎಲ್ಲ ಕಡೆನೂ ನಂದಿನಿ ನಂದಿನಿ ಅಂತಲೇ ಬಂದುಬಿಡ್ತು. ಸೊ ಇವಾಗ ನನ್ನ ಹೆಸರು ಎಲ್ಲೇ ಕೇಳಿದ್ರು ನಂದಿನಿ ಅಂತ ಹೇಳ್ತಾರೆ ಹೊರತು ಲಕ್ಷ್ಮಿ ಅಂತ ಯಾರೂ ಹೇಳಲ್ಲ. ಸೊ ಇದು ನನ್ನ ನೇಮ್ ಇಂಟ್ರಡಕ್ಷನ್.
ಆಯ್ತು, ಆಮೇಲೆ?
ಇನ್ನು ಎಜುಕೇಷನ್ ಅಂತ ಬಂದರೆ ನಾನು ಓದಿದ್ದು BCom, ಅದು RC ಕಾಲೇಜಲ್ಲಿ, ಪ್ಯಾಲೇಸ್ ರೋಡಲ್ಲಿದೆ ಬೆಂಗಳೂರಲ್ಲಿ. ಪ್ರೆಸೆಂಟು ನನ್ನ ಪ್ರೊಫೆಷನ್ ಅಂತ ಬಂದರೆ I'm a fashion designer. So ನಾನು ನನ್ನದೇ ಆದ 2 ಡಿಸೈನರ್ ಸ್ಟುಡಿಯೋನ ಇಟ್ಕೊಂಡಿದ್ದೀನಿ. ಒಂದು ಲಗ್ಗೆರೆಯಲ್ಲಿದೆ, ಇನ್ನೊಂದು ಯಲಹಂಕದಲ್ಲಿದೆ. ಸೊ ನನ್ನ ಡಿಸೈನರ್ ಸ್ಟುಡಿಯೋ ಹೇಗಿದೆ, ಯಾವ ರೀತಿ ಸೆಟಪ್ ಮಾಡ್ಕೊಂಡಿದ್ದೀನಿ ಮತ್ತು ಯಾವ ರೀತಿ ವರ್ಕ್ ಮಾಡ್ತೀವಿ, ಸೊ ನಮ್ಮಲ್ಲಿ ಏನೇನೆಲ್ಲ ಅವೈಲಬಲ್ ಇದೆ ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನನಗೆ ಈ ಯೂಟ್ಯೂಬ್ ಚಾನಲ್ ಯಾಕೆ ಸ್ಟಾರ್ಟ್ ಮಾಡಬೇಕು ಅಂತ ಅನ್ನಿಸ್ತು ಅಂತ ಹೇಳಿದ್ರೆ, ನಾವು ಮಾಡುವಂಥ ಕೆಲಸಗಳು ಮತ್ತು ಕೆಲವೊಂದೆಲ್ಲ ಡೈಲಿ ವ್ಲಾಗ್ಗಳು ಇವೆಲ್ಲ ಫ್ಯೂಚರಲ್ಲಿ ಮೆಮೊರೀಸ್ ಆಗಿ ಉಳ್ಕೊಳ್ಳುತ್ತೆ. ಇದನ್ನು ನಾನು ತುಂಬ ಜನದ ವೀಡಿಯೋ ನೋಡಿದಾಗ ನನಗೆ ಅನಿಸಿದ್ದು. ಸೊ ಹಾಗಾಗಿ ಮಾಡಬೇಕು ಅಂತ ನನಗೂ ಅನ್ನಿಸ್ತು, ಹಾಗಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
Congratulation brother.
ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟು ಬಯೋಡೇಟಾ ಸಾಕು ಅಂತ ಅನ್ಕೋತೀನಿ. ಯಾಕಂದರೆ ಹೋಗ್ತಾ ಹೋಗ್ತಾ ಇನ್ನೂ ತಿಳ್ಕೊಳ್ಳೋದಿದ್ದೇ ಇರುತ್ತೆ ಅಲ್ವಾ. ಸೊ ಒಂದೊಂದು ವಿಡಿಯೋದಲ್ಲಿ ಒಂದೊಂದು ವಿಚಾರಗಳು ಗೊತ್ತಾಗ್ತಾ ಇದ್ದಷ್ಟು ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇದು ಆ್ಯಕ್ಚುಲಿ ಅಭಿಪ್ರಾಯ ಅಲ್ಲ, ತುಂಬ ಜನದ ವೀಡಿಯೋಸ್ಗಳು ನೋಡಿದ್ಮೇಲೆ ನನಗನ್ಸಿದ್ದು. ಸೊ ಒಂದೊಂದೇ ಒಂದೊಂದೇ ಸಣ್ಣ ಪುಟ್ಟ ಇಂಟ್ರಡಕ್ಷನ್ ಕೊಟ್ಟು ಮಾಡೋಣ, ವೀಡಿಯೋ ಮಾಡೋಣ ಅಂತ ಹೇಳಿ. ಸೊ ಇದು ನನ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಏನಾದರೂ ಮಿಸ್ಟೇಕ್ ಇದ್ದಲ್ಲಿ ದಯವಿಟ್ಟು ಕ್ಷಮಿಸಿ. ಸೊ ಮುಂದೆ ಬರುವಂಥ ವೀಡಿಯೋಗಳಲ್ಲಿ ಕಲಿಯುವಂಥದ್ದು ಮತ್ತು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಇರುತ್ತೆ ಅಂತ ನಾನು ಗ್ಯಾರಂಟಿ ಕೊಡ್ತೀನಿ. ಸೊ ಇದ್ರ ಜೊತೆಗೆ ನಾನು ಕೂಡ ಕಲಿತಾ ಇರೋದ್ರಿಂದ ಏನಾದರೂ ಮಿಸ್ಟೇಕ್ ಇದ್ದಲ್ಲಿ ಕಮೆಂಟ್ ಮುಖಾಂತರ ದಯವಿಟ್ಟು ತಿಳಿಸ್ಕೊಡಿ. ಇದರಿಂದ ನಾವು ಕಲಿಯೋದಕ್ಕೆ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇದೆಲ್ಲದಕ್ಕೂ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಒಂದು ಒಳ್ಳೆ ಕಂಟೆಂಟ್ ಇರೋವಂಥ ವಿಡಿಯೋ ತೊಗೊಂಡು ಬರ್ತೀನಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಓಟ್ ಬತ್ತೀಯಾ? ಟಾಟಾ.
ಈ ಇಂಟ್ರಡಕ್ಷನ್ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.